ಕನಸ ಕಂಡ ಕಣ್ಣಿಗಿ ಕಣ್ಣೀರ ತರಸಿದಿ, ದೂರಾಗಿ ಹೋದ ಮ್ಯಾಲ ಹೊಟ್ಟಿ ಉರಿಸಿದಿ. ಕನಸ ಕಂಡ ಕಣ್ಣಿಗಿ ಕಣ್ಣೀರ ತರಸಿದಿ, ದೂರಾಗಿ ಹೋದ ಮ್ಯಾಲ ಹೊಟ್ಟಿ ಉರಿಸಿದಿ. ಈ ನನ್ನ ಪ್ರೀತ್ಯಾಗ ಏನಾರ ತಪ್ಪಿತ್ತ, ಆಡಿದ ಮಾತೆಲ್ಲ ಗಾಳಿಗೆ ಹಾರಿ ಹೋತ. ಕನಸ ಕಂಡ ಕಣ್ಣಿಗಿ ಕಣ್ಣೀರ ತರಸಿದಿ, ದೂರಾಗಿ ಹೋದ ಮ್ಯಾಲ ಹೊಟ್ಟಿ ಉರಿಸಿದಿ. ಶುಕ್ರವಾರ ದಿವಸ ನೀನು ನನಗಾಗಿ, ಶುಕ್ರವಾರ ದಿವಸ ನೀನು ನನಗಾಗಿ ಹಿಡಿತಿದ್ದಿ ಗೆಳತಿನಿ ಒಪ್ಪತ್ತ, ನನಗ ಒಪ್ಪತ್ತ. ಏರಿ ಬಂದ್ರ ಹೊತ್ತ ಇರುವಾಕಿ ಸುತ್ತಮುತ್ತ, ಏರಿ ಬಂದ್ರ ಹೊತ್ತ ಇರುವಾಕಿ ಸುತ್ತಮುತ್ತ, ಪ್ರೀತಿಲೇ ಬೇಡವ ನಾ ಮೂತ, ನಿನಗ ಮೂತ. ಏನನ್ನ ಹರಗಿನಿ ಹಿಂದಿಂದ ತಿರುಗಿನಿ, ನೀ ಇಲ್ಲಕ ಸೊರಗಿನಿ, ಮನದಾಗ ಮರುಗಿನಿ ಏ ರಾಣಿ. ನಿನ್ನ ಬಿಟ್ಟ ಹೆಂಗ ಇರಲಿ ನನ್ನ ರಾಣಿ. ಬಿಟ್ಟ ಹೋಗುವಾಗ ಕೆಟ್ಟ ಆತ ರಾಣಿ, ಬಿಟ್ಟ ಹೋಗುವಾಗ ಕೆಟ್ಟ ಆತ ರಾಣಿ, ಹೋಗಾಗ ಸುರಿದವ ಕಣ್ಣೀರ ಹನಿ, ನನ್ನ ಕಣ್ಣೀರ ಹನಿ. ನಾ ಎಲ್ಲೇ ಇದ್ದರು ಹೆಂಗ ಇದ್ದರು, ನೀ ಎಲ್ಲೇ ಇದ್ದರು ಹೆಂಗ ಇದ್ದರು, ಬರುವಕಿ ಮಾಡಿರ ನಾ ಕೈ ಸೊನ್ನಿ, ನಾ ಕೈ ಸೊನ್ನಿ. ಸಂಶಯ ಪಟ್ಟಾರ, ಪ್ರೀತಿಯ ಸುಟ್ಟಾರ, ದ್ವೇಷವ ನೆಟ್ಟಾರ, ನಿನ ದೂರ ಇಟ್ಟಾರ, ನೀ ದೂರ, ನೀ ದೂರಾದ ಮ್ಯಾಲ ಮರುಗೆನ ಮರ ಮರ. ಹೃದಯ ಇರುತ್ತನ ಹೃದಯ ದೇವತೇನ, ಹೃದಯ ಇರುತ್ತನ ಹೃದಯ ದೇವತೇನ, ಮರೆಯುವ ಹುಡುಗನು ಅಲ್ಲ ನಾನ, ಅಲ್ಲ ನಾನ. ಜೀವ ಇರುತ್ತನ ಜೀವದ ಗೆಳೆಯನ, ಜೀವ ಇರುತ್ತನ ಜೀವದ ಗೆಳೆಯನ, ಕಂಡಲೆ ಮಾತಾಡಿಸ ನೀ ಪ್ರೀತಿಸ ಹುಡುಗನ, ನಿನಗಾಗಿ ಕಾಯ್ತಾನ. ನೋಡಕೂ ಅಗವತ, ಬೀಡಕೂ ಅಗವತ, ಕೂಡಕೂ ಅಗವತ, ಏ ರಾಣಿ.
ಏನ ಮಾಡ್ದ ಇರಲಿ ಹೆಂಗ ಏ ರಾಣಿ. ಪ್ರೀತಿ ಮಾಡಿದ ಮ್ಯಾಲ ಯಾರಿಗೂ ಅಂಜಬಾರದ, ಅಂಜು ಹಂಗ ಇದ್ದರ ಮೊದಲ ಪ್ರೀತಿ ಮಾಡಬಾರದ. ಜೀವಕ್ಕ ಜೀವ ಅಂತ ಅನತೀರ ಮೊದಲ, ಆಮ್ಯಾಲ ಯಾಕ ನೀವು ಆಗತೀರಿ ಬದಲ, ಆಗತೀರಿ ಬದಲ. ಹೇ ಆಹಾ.